ಮಂತ್ರಗಳಲ್ಲಿ ಶ್ರೇಷ್ಠವಾದ ಮಂತ್ರ ಗಾಯತ್ರಿ ಮಂತ್ರ. ಆ ಮಂತ್ರವನ್ನು ಪ್ರತಿಯೊಬ್ಬರೂ ಗುರುಗಳ ಮೂಲಕ ಉಪದೇಶಿಸಿಕೊಂಡು ಅದನ್ನು ಪ್ರತಿನಿತ್ಯ ಪಠಿಸಬೇಕು. ಗಾಯತ್ರಿ ಮಂತ್ರವನ್ನು ಪಠಿಸಿದರೆ ಪಾಪಗಳೆಲ್ಲವೂ ದೂರವಾಗಿ ಪುಣ್ಯ ಲಭಿಸುತ್ತದೆ. ದೇಹ ಶುದ್ಧಿಯಾಗುತ್ತದೆ. ಯಥೇಚ್ಛವಾಗಿ ಜ್ಞಾನ ಬೆಳೆಯುತ್ತದೆ. ಮನಸ್ಸು ನಿರ್ಮಲತೆಯಿಂದ ಕೂಡಿ ಪ್ರಸನ್ನವಾಗುತ್ತದೆ. ಗಾಯತ್ರಿ ದೇವಿಯನ್ನು ಆರಾಧಿಸಿದರೆ ಎಲ್ಲ ದೇವತೆಗಳ ಶಕ್ತಿ, ಆಶೀರ್ವಾದ ದೊರೆಯುತ್ತದೆ. ಗಾಯತ್ರಿ ಮಂತ್ರವನ್ನು ಭಕ್ತಿಯಿಂದ ಹೇಳಿದರೆ ತನು, ಮನ, ಭಾವ ಶುದ್ಧಿಯಾಗಿ ಇಷ್ಟಾರ್ಥ ಈಡೇರುತ್ತದೆ. ಭಕ್ತರು ಅವರವರ ಇಷ್ಟ ದೇವತೆಗನುಸಾರವಾಗಿ ಗಾಯತ್ರಿ ಮಂತ್ರವನ್ನು 108 ಬಾರಿ, 1008 ಬಾರಿ ಅಥವಾ 1,00,008 ಬಾರಿ ಮಾಡಬಹುದು. ಗಾಯತ್ರಿ ಮಂತ್ರಕ್ಕೆ ಸರಿಸಮಾನವಾದ ಮಂತ್ರ ಮತ್ತೊಂದಿಲ್ಲ. ಗಾಯತ್ರಿ ಮಂತ್ರವನ್ನು ಭಕ್ತಿಯಿಂದ ಪಠಿಸಿದರೆ ಸರ್ವ ಕಷ್ಟಗಳು ಮತ್ತು ವ್ಯಾಧಿಗಳು ದೂರವಾಗುತ್ತವೆ. ನಮ್ಮ ಭಾರತೀಯ ಹಿಂದೂ ಧರ್ಮದ ಆಚರಣೆಯಲ್ಲಿ ಪೂಜೆ ವಿಧಿವಿಧಾನಗಳಿಗೆ ಎಷ್ಟು ಮಹತ್ವವನ್ನು ಕೊಡುತ್ತೇವೆಯೋ ಅಷ್ಟು ಮಹತ್ವವನ್ನು ಮಂತ್ರಗಳಿಗೆ ಕೊಡುತ್ತೇವೆ. ಗಾಯತ್ರಿ ಮಂತ್ರ ಬಹಳ ಮಹತ್ವಪೂರ್ಣವಾದದ್ದು ಮತ್ತು 4 ವೇದಗಳಿಗೆ ಸರಿಸಮಾನವಾದದ್ದು. ಮಂತ್ರಗಳನ್ನು ನಾವು ಸದಾ ಉಚ್ಚರಿಸುತ್ತಿದ್ದರೆ ದೇವರು ಪ್ರಸನ್ನನಾಗುತ್ತಾನೆ. ಮಂತ್ರ ಪಠಣದಿಂದ ದೇವರು ಮತ್ತು ಮನುಷ್ಯನ ಸಂಪರ್ಕ ಏರ್ಪಡುತ್ತದೆ. ಮಂತ್ರಗಳನ್ನು ನಿರಂತರವಾಗಿ ಪಠಿಸುವುದರಿಂದ ಶ್ವಾಸದ ಸಮಸ್ಯೆಯು ದೂರವಾಗುತ್ತದೆ. ಗಾಯತ್ರಿ ಮಂತ್ರವನ್ನು ಗುರು ಉಪದೇಶದಲ್ಲಿ ಹೇಳಿಕೊಡಲಾಗುತ್ತದೆ. ಭಾರತೀಯ ಪರಂಪರೆಯಲ್ಲಿ ಗುರುವಿಗೆ ವಿಶೇಷ ಸ್ಥಾನ ಕಲ್ಪಿಸಲಾಗಿದೆ. ದೇವರನ್ನು ಬಿಟ್ಟರೆ ಎರಡನೇ ಸ್ಥಾನವನ್ನು ಗುರುವಿಗೆ ಕೊಡಲಾಗಿದೆ. ಗು ಎಂದರೆ ಕತ್ತಲು, ರು ಎಂದರೆ ಬೆಳಕು. ಅಜ್ಞಾನದ ಕತ್ತಲೆಯನ್ನು ತೊಡೆದು ಸುಜ್ಞಾನದ ಬೆಳಕನ್ನು ಬಿಂಬಿಸುವ ಶಕ್ತಿ ಗುರು ಆಗಿದ್ದಾರೆ. ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಸುವವನೇ ಗುರು. ಗಾಯತ್ರಿ ಮಂತ್ರವನ್ನು ಗುರುವಿನಿಂದ ಉಪದೇಶಿಸಿಕೊಂಡು ಹೇಳಬೇಕು, ಆಗಲೇ ಅದು ಶ್ರೇಷ್ಠ. ಗಾಯತ್ರಿ ಮಂತ್ರವನ್ನು ಗುರು ಮಂತ್ರವೆಂದು ಹೇಳಲಾಗಿದೆ. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಸ್ಥಿತಿಯನ್ನು ಕಾಪಾಡುವವನು, ಶಿವನು ಲಯಕರ್ತನು. ಇವರನ್ನು ಪೂಜಿಸಿದರೆ ಎಷ್ಟು ಪುಣ್ಯ ಫಲ ಸಿಗುತ್ತದೆಯೋ ಅಷ್ಟು ಫಲ ಕೇವಲ ಗಾಯತ್ರಿ ಮಂತ್ರದಲ್ಲಿ ಮಾತ್ರ ಸಿಗುತ್ತದೆ. ಗಾಯತ್ರಿ ಮಂತ್ರದ ವಿಶೇಷತೆಯನ್ನು ತಿಳಿದು ವಿದೇಶಿಯರು ಗಾಯತ್ರಿ ಮಂತ್ರದ ಬಗ್ಗೆ ಸಂಶೋಧನೆಯನ್ನು ನಡೆಸಿ ಅದರ ಮಹತ್ವವನ್ನು ವೈಜ್ಞಾನಿಕವಾಗಿ ರೂಪಿಸಿದ್ದಾರೆ. ಗಾಯತ್ರಿ ಎಂದರೆ ವೇದಗಳ ಮಾತೆ. ಸಮಸ್ತ ವೇದಗಳೆಲ್ಲವೂ ಗಾಯತ್ರಿ ದೇವಿಯಲ್ಲೇ ಅಡಕವಾಗಿದೆ. ಅಷ್ಟೊಂದು ವಿಶಾಲವಾದ ವೇದವು ಗಾಯತ್ರಿಯಲ್ಲಿ ಒಂದಾಗಿರುವುದು ಸಾಧ್ಯವೇ ಎಂದರೆ ಇದು ಖಂಡಿತ ಸಾಧ್ಯ. ಆದ್ದರಿಂದ ಗಾಯತ್ರಿಯನ್ನು ವೇದಮಾತೆ ಎಂದು ಕರೆಯುತ್ತಾರೆ. 24 ಅಕ್ಷರಗಳಿಂದ ಗಾಯತ್ರಿ ಮಂತ್ರ ರಚನೆಯಾಗಿದೆ. ಒಂದೊಂದು ಅಕ್ಷರದಲ್ಲೂ ಒಂದು ಮಹತ್ತರವಾದ ತತ್ವಗಳಿವೆ. ಒಂದು ಮರದಲ್ಲಿ ಹಲವಾರು ಬೀಜವಿದ್ದರೂ ಅವೆಲ್ಲ ಬೀಜಗಳು ಮರವಿದ್ದಂತೆ. ಹಾಗೆಯೇ 24 ಅಕ್ಷರಗಳಲ್ಲಿ ಗಾಯತ್ರಿ ಮಂತ್ರದಲ್ಲಿ ಸರ್ವ ವೇದಗಳು ಅಡಕವಾಗಿವೆ.
ನಮ್ಮ ಶರೀರದಲ್ಲಿ 7 ಚಕ್ರಗಳಿವೆ. ಆ 7 ಚಕ್ರವು ತೇಜೋಪುಂಜವಾಗಿ ತಿರುಗಿದರೆ ಕುಂಡಲಿನಿಯು ಜಾಗೃತವಾಗಿ ಮನುಷ್ಯನಿಗೆ ವಿಶೇಷವಾದ ಶಕ್ತಿ ದೊರೆತು ಒಂದು ವಿಶೇಷವಾದ ನಾದ ಹೊರಹೊಮ್ಮುತ್ತದೆ. ಈ ನಾದದಿಂದಲೇ ಸಂಸ್ಕೃತದ 33 ಅಕ್ಷರಗಳು ನಿರ್ಮಾಣಗೊಂಡು ಲಾಗಿದೆ. ಸಂಸ್ಕೃತ ಭಾಷೆಯ ಅಕ್ಷರಗಳನ್ನು ಉಚ್ಚಾರಣೆ ಮಾಡಿದಾಗ ಆ ಧ್ವನಿಯ ಸ್ಪಂದನದಿಂದ ದೇಹದ ವಿವಿಧ ಭಾಗಗಳಲ್ಲಿ ಶಕ್ತಿಯು ಪ್ರವೇಶಿಸಿ ದೃಢತೆ, ನಿಶ್ಚಲತೆ, ಏಕಾಗ್ರತೆ ಮತ್ತು ಆತ್ಮಾನುಸಂಧಾನಗಳು ಉಂಟಾಗಿ ಮಾನವನ ದೇಹ, ಮನಸ್ಸು, ಆತ್ಮಗಳೊಂದಾಗಿ ಮುಕ್ತಿ ಮತ್ತು ಮೋಕ್ಷದ ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗಿದೆ. ಇನ್ನು ಗಾಯತ್ರಿ ಮಂತ್ರದ ಅರ್ಥವನ್ನು ನೋಡುವುದಾದರೆ, ಓಂ ಇದು ಪ್ರಣವ ಮಂತ್ರ, ಗಾಯತ್ರಿ ಮಂತ್ರ. ಯಾವುದೇ ಮಂತ್ರದ ಉಚ್ಚಾರಣೆಗೆ ಮೊದಲು ಓಂನ ಪ್ರಯೋಗ ಮಾಡಬೇಕು. ಪ್ರಣವ ಎಂದರೆ ಪ್ರಣವಾಹ, ಅರ್ಥಾತ್ ಪ್ರಾಣಗಳನ್ನು ಪ್ರವಹಿಸುವುದು ಎಂದರ್ಥ. ಓಂಕಾರದಲ್ಲಿ ಇಡೀ ಬ್ರಹ್ಮಾಂಡವೇ ಅಡಗಿದೆ. ಅಕಾರ, ಉಕಾರ, ಮಕಾರಗಳ ಸಂಗಮವೇ ಓಂಕಾರ. ಇದು ಸತ್ ಚಿತ್ ಆನಂದವನ್ನು ಪ್ರಕಟಿಸುತ್ತದೆ. ಇದು ಮೂರು ಲೋಕದ ಸಂಕೇತ. ಓಂ ನಂತರ ಭೂ, ಭುವಃ, ಸುವಃ. ಭೂ ಎಂದರೆ ಭೂಮಿಯಲ್ಲಿ ಆವರಿಸಿರುವ ಪ್ರಾಣಾಧಾರ ಅಥವಾ ಪರಮಾತ್ಮ. ಭುವಃ ಅಂದರೆ ಅಂತರಿಕ್ಷದಲ್ಲಿ ಆವರಿಸಿರುವ ಶಕ್ತಿ. ಸುವಃ ಅಂದರೆ ಆನಂದ ನೀಡುವುದು ಎಂದರ್ಥ. ತತ್ ಎಂದರೆ ಜ್ಞಾನದ ಸಂಕೇತವಾದ ತೇಜಸ್ಸು. ಸವಿತೃ ಎಂದರೆ ಸೃಷ್ಟಿಕರ್ತನಾದ ಬ್ರಹ್ಮನ ನೇತ್ರವಾದ ಸೂರ್ಯದೇವ ಎಂದು ಅರ್ಥ. ವರೇಣ್ಯ ಎಂದರೆ ಶ್ರೇಷ್ಠವಾದ ಮತ್ತು ಪ್ರಕಾಶಮಾನವಾದದ್ದು ಎಂದರ್ಥ. ಭರ್ಗೋ ಎಂದರೆ ಪಾಪಗಳನ್ನು ದಹನ ಮಾಡಿ ನಮ್ಮನ್ನು ರಕ್ಷಿಸುವುದು ಎಂದರ್ಥ. ದೇವಸ್ಯ ಎಂದರೆ ದಿವ್ಯಶಕ್ತಿಗಳ ಭಂಡಾರ. ಧೀಮಹಿ ಎಂದರೆ ಆತ್ಮಶಕ್ತಿಯನ್ನು ಜಾಗೃತಗೊಳಿಸುವುದು. ಧಿಯೋ ಯೋ ನಃ ಪ್ರಚೋದಯಾತ್ ಎಂದರೆ ಸೂರ್ಯದೇವನು ನಮ್ಮೆಲ್ಲರ ಅಜ್ಞಾನವನ್ನು ದೂರ ಮಾಡಿ ಜ್ಞಾನವನ್ನು ನೀಡಲಿ ಎಂದು ಅರ್ಥ. ಗಾಯತ್ರಿ ಮಂತ್ರದ ಪೂರ್ವದ ಬಗ್ಗೆ ತಿಳಿಯುವುದಾದರೆ, ಗಾಧಿರಾಜನಾದ ಕೌಶಿಕನು ಮೂಲತಃ ಕ್ಷತ್ರಿಯನಾಗಿದ್ದರು. ಆತ ಬ್ರಹ್ಮರ್ಷಿ ವಸಿಷ್ಠರ ಬ್ರಹ್ಮ ತೇಜಸ್ಸಿನಿಂದ ಪ್ರಭಾವಿತನಾಗಿ ದಿಕ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಎಂದು ತಾನೇ ಅವರಂತೆಯೇ ಬ್ರಹ್ಮರ್ಷಿಯಾಗಬೇಕೆಂದು ದಿವ್ಯ ಸಂಕಲ್ಪ ಸಾಧನೆಗಳನ್ನು ಮಾಡಿ ಹಲವಾರು ಅಡ್ಡಿ ಆತಂಕ ಅಡಚಣೆಗಳು ಬಂದರೂ ಕಠೋರ ತಪಸ್ಸಿನಿಂದ ವ್ರತಭ್ರಷ್ಟನಾಗದೆ ತನ್ನ ಗುರಿಯನ್ನು ಸಾಧಿಸಿ ವಿಶ್ವಕ್ಕೆ ಮಿತ್ರನೆನಿಸಿ ವಿಶ್ವಾಮಿತ್ರನೇ ಆಗಿ ಬ್ರಹ್ಮರ್ಷಿ ಎಂದು ಎನಿಸಿಕೊಂಡರು. ಗಾಯತ್ರಿ ಎಂದರೆ ಪ್ರಾಣಗಳನ್ನು ರಕ್ಷಿಸುವುದು ಎಂದು ಅರ್ಥ. ಪ್ರಾಣ ಎಂದರೆ ನಮ್ಮ ಉಸಿರು. ನಮ್ಮ ಎಲ್ಲ ಪೂಜೆ, ಜಪ, ತಪ ಎಲ್ಲವೂ ಪ್ರಾಣವನ್ನು ಉಳಿಸುವುದಕ್ಕಾಗಿಯೇ. ಗಾಯತ್ರಿ ಮಂತ್ರವು ಸೂರ್ಯನ ಉಪಾಸನೆಯೇ ಆಗಿದೆ. ಗಾಯತ್ರಿ ಮಂತ್ರದಲ್ಲಿ 24 ಅಕ್ಷರಗಳಿವೆ ಮತ್ತು 3 ಪಾದಗಳನ್ನು ಹೊಂದಿದೆ. ಪ್ರತಿಯೊಂದು ಪಾದವು ಸರಿಯಾಗಿ 8 ವರ್ಣಗಳನ್ನು ಹೊಂದಿದೆ. ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದಗಳ ಸಾರವೇ ಈ ಗಾಯತ್ರಿ ಮಂತ್ರದ 3 ಪಾದಗಳು. ಮಹರ್ಷಿ ವಿಶ್ವಾಮಿತ್ರರಿಗೆ ಭಗವಂತನೇ ನೀಡಿದ ಗಾಯತ್ರಿ ಮಂತ್ರ 8 ಅಕ್ಷರಗಳ 3 ಪಾದಗಳಲ್ಲಿ ಮತ್ತು 24 ಅಕ್ಷರಗಳುಳ್ಳ ವೈಶಿಷ್ಟ್ಯಪೂರ್ಣ ಅಕ್ಷರಗಳನ್ನು ಧ್ವನಿ ತರಂಗವನ್ನು ಹೊಂದಿರುವುದರಿಂದ ಇದು ಛಂದಸ್ಸು ಎಂದು ಹೇಳಲ್ಪಟ್ಟಿದೆ. ಗಾಯತ್ರಿ ಮಂತ್ರದ ಬಗ್ಗೆ ಪುರಾಣಗಳು ಮತ್ತು ಋಗ್ವೇದದಲ್ಲಿ ಉಲ್ಲೇಖವಿದೆ. ಇದು ಗಾಯತ್ರಿ ಮಂತ್ರದ ಬಗ್ಗೆ ಒಂದು ಚಿಕ್ಕ ವಿವರಣೆ. ಶುಭವಾಗಲಿ.